Hello guys, post market ಅನಾಲಿಸಿಸ್ಗೆ ನಿಮ್ಗೆ ಎಲ್ರಿಗೂ ಸ್ವಾಗತ. ಸೊ ತುಂಬಾ ದಿನ ಆಗಿತ್ತು ನಾನು ಪೋಸ್ಟ್ ಮಾರ್ಕೆಟ್ ಮಾಡ್ದೇನೆ, ಸಮ್ ರೀಸನ್ ಇಂದ ಮಾಡೋಕ್ಕಾಗಿರ್ಲಿಲ್ಲ. ಸೊ ನಿಮಗೆ ನೈನ್ ಥರ್ಟಿ ನೈನ್ಗೆ ನಾನು ಈ ಒಂದು ಲೆವೆಲ್ಸ್ಗಳನ್ನ ಪೋಸ್ಟ್ ಮಾಡಿದ್ದೆ nifty ಮತ್ತೆ bank nifty ಯಲ್ಲಿ. ಸೊ nifty ಯಲ್ಲಿ ಯಾವ ತರ ಲೆವೆಲ್ಸ್ ಅಂತ ನೋಡೋದಾದ್ರೆ, ಸೊ ಇದನ್ನೆಲ್ಲ ನೀವು ಡ್ರಾ ಮಾಡ್ಕೊಂಡು ನೀವು ಚೆಕ್ ಮಾಡಬಹುದು ಯಾರ್ಯಾರ ಹತ್ರ ಎಸ್ ಆರ್ ಲೆವೆಲ್ ಟೂಲ್ ಇಲ್ಲ ಅಂತವ್ರು, ಓಕೆನಾ. ಸೊ ನೀವು ಇದನ್ನ ಡ್ರಾ ಮಾಡ್ಕೊಂಡು ಚೆಕ್ ಮಾಡಿದ್ರೆ ನಿಮಗೆ ಎಸ್ ಆರ್ ಲೆವೆಲ್ ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗುತ್ತೆ, ಸೊ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಅದಾದ್ಮೇಲೆ ನಿಮಗೆ ಇಂಟ್ರೆಸ್ಟ್ ಇದೆ ಅಂದ್ರೆ ನೀವು ನಮ್ಮ ಎಸ್ ಆರ್ ಲೆವೆಲ್ ಟೂಲ್ ನ ಯೂಸ್ ಮಾಡಬಹುದು. ಅದೇ ತರ ನೋಡಿ ಇಲ್ಲಿ bank nifty ಯಲ್ಲೂ ಕೂಡ ಕಳಿಸಿದ್ದೆ. ಸೊ ನಮ್ಗೆ ಇದು ಒಂದ್ಸಾರಿ ಜನರೇಟ್ ಆಯ್ತು ಅಂದ್ರೆ ಸೊ ತ್ರೀ ಥರ್ಟಿ ವರ್ಗುನು ಇದೇ ಲೆವೆಲ್ಸ್ ಇರುತ್ತೆ, ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ನೈನ್ ಫಿಫ್ಟೀನ್ಗೆ ಕ್ಯಾಂಡಲ್ ಚಾರ್ಟ್ ಹಿಟ್ ಆಗ್ತಿದಾಗನೆ ನಮ್ಗೆ ಈ ಲೆವೆಲ್ಸ್ ನ ಡ್ರಾ ಮಾಡ್ಕೊಡುತ್ತೆ. ಸೊ ಯಾರು ಹೊಸಬ್ರಿದಿರಲ್ವಾ ಅವ್ರಿಗೆ ಹೇಳ್ತಾ ಇರೋದು, ಯಾಕಂದ್ರೆ ನಾನು ಕಾಲ್ ಮಾಡಿ ತುಂಬಾ ಜನ ಕೇಳ್ತಿರ್ತೀರಾ. ಸೊ ಅದಕ್ಕೋಸ್ಕರ ನಿಮಗೆ ವಿಡಿಯೋ ಫಸ್ಟ್ ಟೈಮ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಈಗ ನಾವು ನಮ್ಮ ಮಾರ್ಕೆಟ್ ಯಾವ ತರ ರಿಯಾಕ್ಟ್ ಮಾಡಿದೆ ಅಂತ ನೋಡುವ. ಅದಕ್ಕಿಂತ ಮೊದಲು ನಾನು ನಿಮ್ಗೊಂದು ವಿಷಯ ಹೇಳಬೇಕು. ಸೊ ನಾನು ಎವ್ರಿ ಡೇ ಏನ್ ಮಾಡ್ತಾ ಇದ್ದೆ, ಯಾವ್ಯಾವ ಲೆವೆಲ್ ಅಲ್ಲಿ ನಾನು ಅವಾಯ್ಡ್ ಮಾಡ್ತೀನಿ, ಸೊ ಎಲ್ಲೆಲ್ಲಿ ಟ್ರೇಡ್ ಪ್ಲಾನ್ ಮಾಡ್ತೀನಿ, ಇದನ್ನೆಲ್ಲ ನಿಮಗೆ ನಾನು ಮಾರ್ಕ್ ಮಾಡಿ ಈ ಚಾರ್ಟ್ ಅಲ್ಲಿ ಕಳಿಸ್ತಾ ಇದ್ದೆ. ಬಟ್ ನಾನು ಇವತ್ತಿಲ್ಲಿ ಬರ್ದು ಕಳಿಸಿದ್ದೆ ನಿಮಗೆ ಏನಂತ ಅಂದ್ರೆ, ನನ್ನ ಟ್ರೇಡ್ ಪ್ಲಾನ್ ನ ನಾನು ಮಾರ್ಕ್ ಮಾಡ್ತಾ ಇಲ್ಲ, ಯಾಕೆಂದ್ರೆ ತುಂಬಾ ಜನ ಏನೂ ಗೊತ್ತಿಲ್ಲದೇನೆ ಟ್ರೇಡ್ ಮಾಡಕ್ ಹೋಗ್ತಾರೆ. ಸೊ ಅದಕ್ಕೆ ಲೆವೆಲ್ಸ್ ಮಾತ್ರ ಹಾಕ್ತಾ ಇದ್ದೀನಿ. ಈ ಚಾರ್ಟ್ ನಲ್ಲಿ ನಿಮ್ ಲೆವೆಲ್ಸ್ ನ ಡ್ರಾ ಮಾಡ್ಕೊಂಡು ಚೆಕ್ ಮಾಡಿ. ಸೊ ನಿಮ್ಗೆ ಇಷ್ಟ ಇದೆ ಅಂತಂದ್ರೆ ನೀವು ಈ ಒಂದು ಎಸ್ ಆರ್ ಲೆವೆಲ್ ನ ಯೂಸ್ ಮಾಡಬಹುದು. ಜೊತೆಲಿ Zero to Advance ಅಂತ ನಾನು ಮೂರ್ ತಿಂಗಳ ಕ್ಲಾಸ್ ನ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂತಂದ್ರೆ ನೀವು ಫ್ರೀ ಆಗಿ ಜಾಯ್ನ್ ಆಗಬಹುದು. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಗ್ರೂಪ್ ಅಲ್ಲಿ ನೀವು ನನಗೆ ಇಂಟ್ರೆಸ್ಟ್ ಇದೆ ಅಂತ ಮೆಸೇಜ್ ಮಾಡಿದ್ರೆ ನಿಮ್ಗೆ ನಾನು ಆ ಲಿಂಕ್ ಕಳಿಸ್ತೀನಿ. ಸಪರೇಟ್ ವಾಟ್ಸ್ಆಪ್ ಗ್ರೂಪ್ ಇರುತ್ತೆ ಅದಕ್ಕೆ. ಅಂದ್ರೆ ಯಾರ್ಯಾರು ಬಿಗಿನರ್ಸ್ ಇರ್ತೀರಲ್ವಾ, ನಿಮ್ಗೆ ಏನು ಮಾರ್ಕೆಟ್ ಬಗ್ಗೆ ಗೊತ್ತಿರಲ್ಲ, ಸೊ ಅಂತವ್ರು ಜೀರೋ ಇಂದ ಅಡ್ವಾನ್ಸ್ ವರೆಗೂ ಕಲಿಬಹುದು ಅಂತ ಈ ತರ ಒಂದು ಕಾನ್ಸೆಪ್ಟ್ ಮಾಡಿದೀವಿ. ಯಾವ ತರ ಸಬ್ಜೆಕ್ಟ್ ನ ನಿಮ್ಗೆ ಹೇಳ್ಕೊಡ್ತಿದೀವಿ ಅನ್ನೋದನ್ನ ನಾನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಗೆ ಜಾನ್ವರಿ ಫಸ್ಟ್ ಗೆ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ತ್ರೀ ಮಂತ್ಸ್ ವರೆಗೂ ಇರುತ್ತೆ. ಒಂದು ಪ್ರಾಪರ್ ಸ್ಟ್ರಕ್ಚರ್ ಅಲ್ಲಿ ನಾವು ಹೋಗ್ತಾ ಇದೀವಿ. ಸೊ ಸುಮ್ಮನೆ ದುಡ್ಡು ಕೊಟ್ಟು ನೀವು ಕೋರ್ಸ್ ತಗೊಳಕಿನ್ನ, ಸೊ ಇದನ್ನ ಅಟೆಂಡ್ ಮಾಡಿದ್ರೆ ನಿಮಗೆ ಮಾರ್ಕೆಟ್ ನಾಲೆಜ್, ಸೊ ನಾವೇನ್ ಮಾಡ್ತಿದೀವಲ್ವ ಈಗ, ಸೊ ಅಷ್ಟನ್ನ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ಕೊಡ್ತೀವಿ. ಸೊ ದಯವಿಟ್ಟು ಇದನ್ನ ಅಟೆಂಡ್ ಮಾಡಿ, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅಂತವರಿಗೆ. ಸೊ ಕಲಿಯೋ ಇಂಟ್ರೆಸ್ಟ್ ಇರೋರು ಮಾತ್ರ ಜಾಯ್ನ್ ಆಗಿ, ಸುಮ್ಮನೆ ಕಾಟಾಚಾರಕ್ಕೆ ಬರೋರು ಬೇಡ, ನಾನು ಓಪನ್ ಆಗಿ ಹೇಳ್ತೀನಿ. ಸೊ ಈಗ ನಾವು ನಮ್ಮ ಈ ಎಸ್ ಆರ್ ಲೆವೆಲ್ ಬೆಳಿಗ್ಗೆ ಏನ್ ಕೊಟ್ಟಿದ್ವಲ್ವಾ, ಸೊ ಅಲ್ಲಿ ಯಾವ ತರ ರಿಯಾಕ್ಟ್ ಮಾಡಿದೆ, ಹಾಗೆ ನಾನು ಎಲ್ಲಿ ಟ್ರೇಡ್ ಪ್ಲಾನ್ ಮಾಡಿದ್ದೀನಿ, ಅದರ ಲಾಜಿಕ್ ಏನು ಅನ್ನೋದು ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಯಾರ್ಯಾರು ನಮ್ಮ ಎಸ್ ಆರ್ ಲೆವೆಲ್ ಯೂಸ್ ಮಾಡ್ತಾ ಇದ್ರು, ಎವ್ರಿ ಡೇ ನೀವು ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ವಿಡಿಯೋನ ನೋಡಲೇಬೇಕು. ಸೊ ಇಲ್ಲಿ ನಿಮಗೆ ಕಲಿಯುವಂತದ್ದು ಸಾಕಷ್ಟು ಇರುತ್ತೆ. ಸೊ ದಯವಿಟ್ಟು ಎವ್ರಿ ಡೇ ವಾಚ್ ಮಾಡಿ. ಈಗ ನಾವು ಚಾರ್ಟ್ಗೆ ಹೋಗಿ ನಮ್ಮ ಲೆವೆಲ್ಸ್ ಹತ್ರ ಯಾವ ತರ ವರ್ಕ್ ಆಗಿದೆ, ಹಾಗೆ ನಾವು ಎಲ್ಲೆಲ್ಲಿ ಟ್ರೇಡ್ಗಳನ್ನ ಪ್ಲಾನ್ ಮಾಡಿದ್ವಿ ಅನ್ನೋದನ್ನ ಒನ್ ಬೈ ಒನ್ ನೋಡ್ತಾ ಹೋಗುವ. ನಾವೀಗ nifty ಯಲ್ಲಿ ಐದು ನಿಮಿಷ ಚಾರ್ಟ್ ಅಲ್ಲಿ ಇದೀವಿ. ಸೊ ನಮ್ಗೆ ಏನ್ ಮಾಡಿದೆ nifty, ಇಲ್ಲಿ ಓಪನ್ ಆಗಿದೆ. ಓಪನ್ ಆಗಿ ನಮಗೆ ಸ್ವಲ್ಪ ಲೋ ಮಾಡಿ ಇದನ್ನ ಒಂದು ತುಂಬಾ ಹೊತ್ತು ನಮಗೆ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡಿದೆ ನೋಡಿ ಈ ಲೆವೆಲ್. ಸೊ ಈ ಲೆವೆಲ್ಸ್ ನಮಗೆ ಜನರೇಟ್ ಆಗಿದ್ದು ಯಾವಾಗ, ನಮ್ಮ ನೈನ್ ಫಿಫ್ಟೀನ್ ಕ್ಯಾಂಡಲ್ ಇಲ್ಲಿ ಚಾರ್ಟ್ಗೆ ಹಿಟ್ ಆಗ್ತಿದ್ದಾಗನೆ. ಅಂದ್ರೆ ಇಲ್ಲಿ ಜಸ್ಟ್ ಓಪನ್ ಆಗುತ್ತಲ್ವಾ ನೈನ್ ಫಿಫ್ಟೀನ್ಗೆ, ಆವಾಗಲೇ ನಮಗೆ ಅಪ್ ಟು ತ್ರೀ ಥರ್ಟಿ ವರ್ಗು ಲೆವೆಲ್ಸ್ ನ ಡ್ರಾ ಮಾಡ್ಕೊಡುತ್ತೆ. ಸೊ ಆ ತರ ಡ್ರಾ ಮಾಡಿರುವಂತ ಲೆವೆಲ್ ಹತ್ರ ನಮಗೆ ಯಾವ ತರ ರಿಯಾಕ್ಟ್ ಆಗಿದೆ ಅಂತ ನೋಡಿ. ಇದನ್ನ ನಮಗೆ ಸ್ಟ್ರಾಂಗ್ ಆಗಿ ಒಂದು ಸಪೋರ್ಟ್ ತಗೊಂಡಿದೆ. ಒಂದ್ಸಾರಿ ಇಲ್ಲಿ ಬ್ರೇಕ್ಔಟ್ ಮಾಡಿರೋ ತರ ಕಂಡಿದೆ. ಸೊ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ನಾವು ಯಾವಾಗ್ಲೂ ಟೆನ್ ಓ ಕ್ಲಾಕ್ ಒಳಗಡೆ ನಾವು ಯಾವುದೇ ರೀತಿ ಟ್ರೇಡ್ ಗಳನ್ನ ಮಾಡಲ್ಲ. So after ten ಓ ಕ್ಲಾಕ್ ನಾವು ಟ್ರೇಡ್ ಮಾಡೋದು, ಯಾಕೆಂದ್ರೆ ನಮಗೆ ಮಾರ್ಕೆಟ್ ಸ್ವಲ್ಪ ಸಸ್ಟೈನ್ ಆಗಬೇಕು. ಸೊ ನೋಡಿ ಇಲ್ಲಿ ಒಂದ್ಸಾರಿ ಬ್ರೇಕ್ಔಟ್ ಆಗಿರೋ ತರ ಕಾಣ್ತು ನಮಗೆ, ಅಗೇನ್ ಮತ್ತೆ ಕೆಳಗಡೆ ಬಂತು. ಸೊ ಬ್ರೇಕ್ಔಟ್ ಆದ ತಕ್ಷಣ ನಿಮ್ಗೆ ಎಲ್ರಿಗೂ ಗೊತ್ತಾಗಿದೆ, ನಾವು ಎಂಟ್ರಿ ತಗೊಳ್ಳಲ್ಲ, ನಮಗೆ ಬ್ರೇಕ್ಔಟ್ ಆಗಿ ಒಂದು ರಿಟ್ರೇಸ್ಮೆಂಟ್ ಬರಬೇಕು. ಸೊ ಈ ಲೆವೆಲ್ ಅಲ್ಲಿ ನಾವು ಮತ್ತೆ ಎಂಟ್ರಿನ ಪ್ಲಾನ್ ಮಾಡ್ತೀವಿ. ಸೊ ಒಂದೇ ಸಾರಿ ಬ್ರೇಕ್ಔಟ್ ಆದ್ರೆ ಸುಮ್ಮನೆ ಓಡೋ ಕುದುರೆ ಬೆನ್ನತ್ತಿ ನಾವು ಹೋಗಲ್ಲ.
ಅಲ್ವಾ. ಸೊ ಅದಾದ್ಮೇಲೆ ನೋಡಿ ಬ್ರೇಕ್ಔಟ್ ಆಗಿದ್ದು ಕೆಳಗಡೆ ಬಂತು, ಮತ್ತೆ ಇಲ್ಲಿ ಬ್ರೇಕ್ಔಟ್ ಆಯ್ತು. ಸೊ ಈ ಬ್ರೇಕ್ಔಟ್ ಆಗಿದ್ದು ನಮಗೆ ಯಾವುದೇ ರೀತಿ ರಿಟ್ರೇಸ್ಮೆಂಟ್ ನ ಕೊಟ್ಟಿಲ್ಲ. ಸೊ ಅದಕ್ಕೋಸ್ಕರ ನಾವಿಲ್ಲಿ ಯಾವುದೇ ರೀತಿ ಟ್ರೇಡ್ ನ ಮಾಡಿಲ್ಲ. ಸೊ ನೀವೇನಾದ್ರೂ ಎಸ್ ಆರ್ ಲೆವೆಲ್ ನ ತುಂಬಾ ಟೈಮ್ ಇಂದ ಯೂಸ್ ಮಾಡ್ತಿದ್ದಾರೆ ಅಂದ್ರೆ ಒಂದು ರಿಸ್ಕಿ ಟ್ರೇಡ್ ನ ನಾವಿಲ್ಲಿ ತಗೋಬಹುದು. ಬಟ್ ನಾನು ಬಿಗಿನರ್ಸ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಇದನ್ನ ಅವಾಯ್ಡ್ ಮಾಡಿ ಅಂತಾನೆ ಹೇಳ್ತೀನಿ. ಸೊ ಇಲ್ಲಿ ಒಂದು ಎಂಟ್ರಿ ತಗೊಂಡ್ರೆ ನಾವು ಈ ಕ್ಯಾಂಡಲ್ ಓಪನ್ ಆಗ್ತಿದಾಗನೆ ಇಲ್ಲಿಂದ ಇಲ್ಲಿಗೆ ನಾವು ಒಂದು ಐವತ್ತರಿಂದ ಅರವತ್ತು ಪಾಯಿಂಟ್ ನ ನಾವು ಸ್ಪಾಟ್ ಅಲ್ಲಿ ಟಾರ್ಗೆಟ್ ಇಟ್ಕೊಂಡು, ಸೊ ಇಲ್ಲಿ ಎಷ್ಟು ಟಾರ್ಗೆಟ್ ಇಡ್ತೀವೋ ಅದರ ಅರ್ಧ ನಾವು ಇಲ್ಲಿ ಸ್ಟಾಪ್ ಲಾಸ್ ಇಟ್ಕೊಂಡ್ರೆ ನಮ್ಮ ಒಂದು ಟ್ರೇಡ್ ಸಕ್ಸಸ್ ಆಗುತ್ತೆ. ಬಟ್ ಆದ್ರೆ ಇಲ್ಲಿ ನಾನು ಯಾವುದೇ ರೀತಿ ಎಂಟ್ರಿ ತಗೊಂಡಿಲ್ಲ, ಯಾಕೆ ಅಂದ್ರೆ ನನಗೆ ನನ್ನ ರೂಲ್ ಪ್ರಕಾರ ನನಗೆ ರಿಟ್ರೇಸ್ಮೆಂಟ್ ಬಂದಿಲ್ಲ. ಸೊ ಅದಾದ್ಮೇಲೆ ನೋಡಿ ಎಕ್ಸಾಕ್ಟ್ ಆಗಿ ಮೇಲೆ ಹೋಗಿ ಈ ಲೆವೆಲ್ಗೆ ನಮಗೆ ರಿಯಾಕ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತು, ಅಂದ್ರೆ ಒಂದು ರಿಜೆಕ್ಷನ್ ಆಗಕ್ ಸ್ಟಾರ್ಟ್ ಆಯ್ತು. ಈ ಲೆವೆಲ್ಸ್ ನ ದಾಟಿ nifty ಗೆ ಮೇಲೆ ಹೋಗಕ್ ಆಗಿಲ್ಲ. ಸೊ ನೋಡಿ ಇಲ್ಲಿ ರಿಜೆಕ್ಷನ್ ಆಗ್ತಿದೆ. ಸೊ ಯಾವಾಗ ನನಗೆ ಈ ಕ್ಯಾಂಡಲ್ ಕೂಡ ಇದನ್ನ ಟಚ್ ಮಾಡಿ ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡ್ತಲ್ವಾ, ಎಕ್ಸಾಕ್ಟ್ ಆಗಿ ನಾನು ಈ ಕ್ಯಾಂಡಲ್ ಓಪನ್ ಆಗ್ತಿದೆ ಎಂಟ್ರಿ ತಗೊಂಡೆ. ಯಾಕೆಂದ್ರೆ ಇಲ್ಲಿ ರಿಜೆಕ್ಟ್ ಆಗ್ತಿದೆಯಲ್ವಾ, ನೋಡಿ ಇಲ್ಲೂ ರಿಜೆಕ್ಟ್ ಆಗ್ತಿದೆ. ಸೊ ಈ ಲೆವೆಲ್ ನ ಟಚ್ ಮಾಡಿ ಬರ್ತಿದೆ. ನನಗೆ ನನ್ನ ರೂಲ್ ಪ್ರಕಾರ ಇದೊಂದು ಸ್ಟ್ರಾಂಗ್ ಒಂದು ರೆಸಿಸ್ಟೆನ್ಸ್ ಆಗುತ್ತೆ, ಒಂದು ಝೋನ್ ಇದು. ಸೊ ಇದಿಷ್ಟನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ನಿಮಗೆ ಇಂಟ್ರಾಡೇ Part 1 ಮತ್ತೆ ಪಾರ್ಟ್ ಟೂ ನಲ್ಲಿ ಹೇಳಿದೀನಿ. ಸೊ ದಯವಿಟ್ಟು ಯಾರಾದ್ರೂ ಹೊಸಬರು ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಅದನ್ನ ನೋಡ್ಕೊಂಡ್ ಬನ್ನಿ. ಸೊ ನಿಮ್ಗೆ ಅವಾಗ ಈಸಿಯಾಗಿ ಅರ್ಥ ಆಗುತ್ತೆ, ಪ್ಲಾನ್ಗಳಾಗ್ಲಿ ಎಲ್ಲ ಅವಾಯ್ಡ್ ಮಾಡಬೇಕು, ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡಿದೀನಿ. ಸೊ ಅದಾದ್ಮೇಲೆ ನೋಡಿ ನಾನು ಇಲ್ಲಿ ಎಂಟ್ರಿ ತಗೊಂಡಲ್ವಾ, ಎಂಟ್ರಿ ತಗೊಂಡ್ಮೇಲೆ ಮತ್ತೆ ಸ್ವಲ್ಪ ಮೇಲೆ ಹೋಯ್ತು, ಅಗೇನ್ ಮತ್ತೆ ಇದನ್ನ ಟಚ್ ಮಾಡಿ ಕೆಳಗಡೆ ಬೀಳಕ್ ಸ್ಟಾರ್ಟ್ ಮಾಡ್ತು. ಸೊ ಇಲ್ಲಿಂದ ಇಲ್ಲಿಗೆ ನಾನು ಐವತ್ತು ಪಾಯಿಂಟ್ ನ ಟಾರ್ಗೆಟ್ ಇಟ್ಕೊಂಡೆ. ಯಾಕಂದ್ರೆ ನೀವು ಇಲ್ಲಿಂದ ಇಲ್ಲಿಗೆ ಮೆಜರ್ ಮಾಡಿ ನಿಮಗೆ sixty three sixty four points ಏನೋ ಬರುತ್ತೆ. ಬಟ್ ನಾನೇನ್ ಮಾಡಿದೆ, ಐವತ್ತು ಪಾಯಿಂಟ್ ನ ಟಾರ್ಗೆಟ್ ಇಟ್ಕೊಂಡೆ, ಟ್ವೆಂಟಿ ಫೈವ್ ಪಾಯಿಂಟ್ ನ ನಾನು ಸ್ಪಾಟ್ ಅಲ್ಲಿ ಎಸ್ ಎಲ್ ನ ಕನ್ಸಿಡರ್ ಮಾಡಿದೆ. ಸೊ ನನ್ನ ಟಾರ್ಗೆಟ್ ಇಲ್ಲಿಗೆ ಈಸಿಯಾಗಿ ಹಿಟ್ ಆಯ್ತು, ನನ್ನ ಪ್ರಾಫಿಟ್ ನ ಬುಕ್ ಮಾಡ್ಕೊಂಡು ಎಕ್ಸಿಟ್ ಆದೆ. ಅದಾದ್ಮೇಲೆ ನೋಡಿ ಇಲ್ಲಿಂದ ಕೆಳಗಡೆ ಬಂದಿದ್ದು ನಮ್ಮ ಟಾರ್ಗೆಟ್ ಹಿಟ್ ಮಾಡಿದ್ದು ಇಮಿಡಿಯೇಟ್ ಆಗಿ ಇಲ್ಲಿ ಬ್ರೇಕ್ಔಟ್ ಮಾಡ್ತು ಈ ಲೆವೆಲ್ಸ್ ನ. ಸೊ ಬ್ರೇಕ್ಔಟ್ ಮಾಡಿದ್ದು ಏನ್ ಮಾಡ್ತು, ತಿರ್ಗಾ ಮತ್ತೆ ವಾಪಸ್ ಹೋಗಿ ಇದನ್ನ ರಿಟ್ರೇಸ್ಮೆಂಟ್ ಮಾಡ್ತು ಎಕ್ಸಾಕ್ಟ್ ಆಗಿ ಇದೇ ಲೆವೆಲ್ ನ. ಸೊ ನೀವು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಮ್ಗೆ ಇದು ರೆಸಿಸ್ಟೆನ್ಸ್ ಆಗಿ ತಗೊಂಡು ಬ್ರೇಕ್ಔಟ್ ಮಾಡ್ತು. ನೋಡಿ ಇಲ್ಲಿ ನಮ್ಗೆ ಒಂದು ರಿಜೆಕ್ಷನ್ ಆಯ್ತು ನಮ್ಮ ಲೆವೆಲ್ಸ್ ಹತ್ರನೇ. ಅದಾದ್ಮೇಲೆ ನೋಡಿ ಎಕ್ಸಾಕ್ಟ್ ಆಗಿ ಕೆಳಗಡೆ ಬಂದಿದ್ದು ಇದನ್ನೇ ಒಂದು ರಿಟ್ರೇಸ್ಮೆಂಟ್ ಅಂದ್ರೆ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂತು. ಸೊ ಇಲ್ಲಿ ನಾವು ಎಂಟ್ರಿ ಆಗಿದ್ರೆ ಆರಾಮಾಗಿ ಮತ್ತೆ ಇಲ್ಲಿಂದ ಇಲ್ಲಿವರೆಗೂ ಒಂದು ಟ್ರೇಡ್ ಪ್ಲಾನ್ ಮಾಡಬಹುದಿತ್ತು. ಬಟ್ ಇಲ್ಲಿ ನಾನು ಎಂಟ್ರಿನ ತಗೊಂಡಿಲ್ಲ. ಸೊ ನನಗೆ ಇನ್ನೂ ಒಂದ್ ಸ್ವಲ್ಪ ಕನ್ಫರ್ಮೇಶನ್ ಸಿಗ್ಲಿ ಅಂತ ವೇಟ್ ಮಾಡಿದೆ. ಬಟ್ ಈ ಕ್ಯಾಂಡಲ್ ಏನ್ ಮಾಡ್ತು, ನೆಕ್ಸ್ಟ್ ಇಮಿಡಿಯೇಟ್ ಆಗಿ ಕೆಳಗಡೆ ಬಂತು. ಸೊ ಇಲ್ಲಿ ನಾನು ಹಾಕುವಂತ ಪ್ಲಾನ್ ಕೂಡ ಮಾಡಿದ್ದೆ, ಬಟ್ ನನಗೆ ಸಿಕ್ಕಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಅದಾದ್ಮೇಲೆ ನೋಡಿ ಮತ್ತೆ ಕೆಳಗಡೆ ಬಂತು. ಸೊ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡ್ತು, ಈ ಲೆವೆಲ್ ಬ್ರೇಕ್ಔಟ್ ಮಾಡಿದ್ದು ಮತ್ತೆ ಇಲ್ಲಿ ನಮಗೆ ರಿಟ್ರೇಸ್ಮೆಂಟ್ ತರ ಕಾಣ್ತು. ಸೊ ನಾನೇನಾದ್ರೂ ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದಿದ್ರೆ ನಾನು ಈ ಕ್ಯಾಂಡಲ್ ಅಲ್ಲಿ ಎಂಟ್ರಿ ತಗೊಂತಾ ಇದ್ದೆ. ಸೊ ನಿಯರ್ ಒಂದು ರೆಸಿಸ್ಟೆನ್ಸ್ ಹತ್ರ, ಯಾಕೆಂದ್ರೆ ಬ್ರೇಕ್ಔಟ್ ಮಾಡಿದೆ, ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರಕ್ ಸ್ಟಾರ್ಟ್ ಮಾಡ್ತು. ಸೊ ಇದೊಂದು ಡೌನ್ ಟ್ರೆಂಡ್ ಹೋಗುತ್ತೆ ಅಂತ ನಾನು ಕನ್ಸಿಡರ್ ಮಾಡಿ ನನ್ನ ರೂಲ್ ಪ್ರಕಾರ ಇಲ್ಲಿ ಎಂಟ್ರಿ ಪ್ಲಾನ್ ಮಾಡ್ತಿದ್ದೆ. ಬಟ್ ಇಲ್ಲಿ ನನಗೆ ಸ್ಟಾಪ್ ಲಾಸ್ ಹಿಟ್ ಆಗ್ತಾ ಇತ್ತು. ಬಟ್ ನಾನು bank nifty ಯಲ್ಲಿ ಟ್ರೇಡ್ ಮಾಡ್ತಿರೋದ್ರಿಂದ ಈ ಒಂದು ಎಸ್ ಎಲ್ ಹಿಟ್ ಆಗುವಂತ ಒಂದು ಪ್ರಾಬ್ಲಮ್ ನನಗೆ ಕೈ ತಪ್ಪೋಯ್ತು. ಸೊ ಇದು ನನಗೆ ಅಡ್ವಾಂಟೇಜ್ ಏನೆ. ಸೊ ಏನಾದ್ರೂ ನಾನು ಇಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಎಂಟ್ರಿ ತಗೊಂಡ್ಬಿಡ್ತಿದ್ದೆ, ಬಟ್ ಒಂದು ಸ್ಟಾಪ್ ಲಾಸ್ ಹಿಟ್ ಆಗಿರೋದು. ಆದ್ರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ರೂಲ್ಸ್ ನಾವು ಫಾಲೋ ಮಾಡಿದ್ವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಇರ್ತಾ ಇತ್ತು. ಅದಾದ್ಮೇಲೆ ನೋಡಿ ಮೇಲೆ ನಮಗೆ ಇದೇ ಒಂದು ರೇಂಜ್ ಅಲ್ಲಿ ಟ್ರೇಡ್ ಮಾಡಿ ಮಾರ್ಕೆಟ್ ನ ಕ್ಲೋಸ್ ಮಾಡ್ತು.
ಓವರ್ ಆಲ್ ಆಗಿ ನಮ್ಮ ಎಸ್ ಆರ್ ಲೆವೆಲ್ nifty ಯಲ್ಲಿ ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ. ಸೊ ಈ ತರದ್ದು ಏನಾದ್ರೂ ಟೂಲ್ ನಿಮಗೆ ಗೊತ್ತಿದ್ರೆ ದಯವಿಟ್ಟು ನನಗೆ ತಿಳಿಸಿ, ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ ಇದಿಷ್ಟೇ ನಾನು ಇವತ್ತು nifty ಯಲ್ಲಿ ಟ್ರೇಡ್ ಮಾಡಿದ್ದು, ಇದೊಂದೇ ಒಂದು ಟ್ರೇಡು. ಅದಾದ್ಮೇಲೆ ಈ ಟ್ರೇಡ್ ನ ನನಗೆ ತಗೊಳಕ್ಕಾಗಿಲ್ಲ. ಸೊ ಏನಾದ್ರೂ ಇಲ್ಲಿ ಇದ್ದಿದ್ರೆ ಆಗ್ಲೇ ಹೇಳಿದಾಗೆ ಒಂದು ಸ್ಟಾಪ್ ಲಾಸ್ ಹಿಟ್ ಆಗ್ತಾ ಇತ್ತು. ಸೊ ಬಟ್ ನಾನು ಕಂಪ್ಲೀಟ್ ಆಗಿ ಇದನ್ನ ವಾಚ್ ಮಾಡ್ತಾ ಇದ್ರೆ ಈ ಟ್ರೇಡ್ ಕೂಡ ತಗೊಂತಾ ಇದ್ದೆ, ಈ ಟ್ರೇಡ್ ಕೂಡ ತಗೊಂತಾ ಇದ್ದೆ. ಸೊ ಇಷ್ಟೇ nifty ಯಲ್ಲಿ ಮಾಡಿದ್ದು. ಈಗ ನಾವು bank nifty ಗೆ ಹೋಗಿ bank nifty ಯಲ್ಲಿ ನಾನು ಯಾವ ತರ ಟ್ರೇಡ್ ಮಾಡಿದೆ, ಹಾಗೆ ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಯಾವ ತರ ವರ್ಕ್ ಆಗಿದೆ ಅನ್ನೋದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಈಗ ನಾವು ಐದು ನಿಮಿಷ ಚಾರ್ಟ್ ಅಲ್ಲಿ ಇದ್ದೀವಿ bank nifty ಯಲ್ಲಿ. ಸೊ ಇಲ್ಲೂ ಕೂಡ ನೋಡಿ ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಎಷ್ಟು ಬ್ಯೂಟಿಫುಲ್ ಆಗಿ ವರ್ಕ್ ಆಗಿದೆ ಅಂತ. ಇಲ್ಲೇನ್ ಲೆವೆಲ್ಸ್ ಗಳನ್ನ ನೀವು ನೋಡ್ತಾ ಇದ್ದೀರಲ್ವಾ, ಇದೇ ಲೆವೆಲ್ಸ್ ನಿಮಗೆ ನಾನು ನೈನ್ ಫಿಫ್ಟಿ ಏಟ್ ಸಮಥಿಂಗ್ ಆ ಒಂದು ಟೈಮ್ ಅಲ್ಲಿ ನಿಮಗೆ ಪೋಸ್ಟ್ ಮಾಡಿದ್ದು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ. ಬೇಕಾದ್ರೆ ನೀವು ನಾಳೆ ಕೂಡ ಅಬ್ಸರ್ವ್ ಮಾಡಿ, ಬಿಫೋರ್ ಟೆನ್ ಓ ಕ್ಲಾಕ್ ಒಳಗಡೆ ನಾನು ಈ ಲೆವೆಲ್ಸ್ ನಿಮಗೆ ಪೋಸ್ಟ್ ಮಾಡ್ತೀನಿ. ಯಾರ್ಯಾರು ಎಸ್ ಆರ್ ಲೆವೆಲ್ ಯೂಸ್ ಮಾಡ್ತಿದ್ರೆ ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ, ನಾನು ಏನಾದ್ರೂ ಹೊಸಬ್ರು ಜಾಯ್ನ್ ಆಗ್ತಿರೋರ್ಗೆ ಹೇಳ್ತಾ ಇರೋದು. ಸೊ ಇಲ್ಲಿ ನಾವು ಯಾವ ತರ ಟ್ರೇಡ್ ಮಾಡಬಹುದಿತ್ತು ಅಂತ ನೋಡೋದಾದ್ರೆ, bank nifty ನಮ್ಗೆ ಇಲ್ಲಿ ಓಪನ್ ಆಗಿದೆ. ಓಪನ್ ಆಗಿದ್ದು ನೋಡಿ ಎಕ್ಸಾಕ್ಟ್ ಆಗಿ ಇದನ್ನು ಟಚ್ ಮಾಡಿದೆ. ಸೊ ಟಚ್ ಮಾಡಿ ನನಗೆ ಕೆಳಗಡೆ ಬಂತು ರಿಜೆಕ್ಟ್ ಆಗಿ, ಮತ್ತೆ ಇದನ್ನೇ ಟಚ್ ಮಾಡಿ ಮತ್ತೆ ಮೇಲೆ ಹೋಯ್ತು. ಸೊ ಇದಿಷ್ಟು ನಮಗೆ ಒಂದು ಕಂಪ್ಲೀಟ್ ಆಗಿ ಇಲ್ಲಿ ರೆಸಿಸ್ಟೆನ್ಸ್ ತಗೊಂಡಿದೆ. ಇದೊಂದು ನಮಗೆ ಝೋನ್ ಆಗುತ್ತೆ ಈ ಒಂದು ವೀಕ್ಲಿ ಮತ್ತೆ ಇಲ್ಲಿಂದ ಇಲ್ಲಿಗೆ. ಸೊ ಇಲ್ಲಿ ಯಾವುದೇ ರೀತಿ ನಾವು ಟ್ರೇಡ್ ಮಾಡೋಕ್ಕಾಗಲ್ಲ. ಮಾಡೋದಿದ್ರೆ ನಾವು ಡೌನ್ ಸೈಡೇ ಮಾಡಬೇಕು. ಏನಾದ್ರೂ ಕಾಲ್ ಸೈಡ್ ಹೋಗ್ಬೇಕು ಅಂದ್ರೆ ಈ ಒಂದು ಲೆವೆಲ್ ನ ಬ್ರೇಕ್ಔಟ್ ಮಾಡಿ ನಮಗೆ ರಿಟ್ರೇಸ್ಮೆಂಟ್ ಸಿಗಬೇಕು. ಸೊ ಅಷ್ಟಿದ್ರೆ ಮಾತ್ರ ನಾವು ಈ ಒಂದು ಲೆವೆಲ್ಗೆ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಪ್ಲಾನ್ ಮಾಡಬಹುದಿತ್ತು. ಬಟ್ ಇಲ್ಲಿ ಏನ್ ಮಾಡ್ತು ನೋಡಿ, ಕಂಪ್ಲೀಟ್ ಆಗಿ ಇಲ್ಲಿಗೆ ನಮಗೆ ರಿಜೆಕ್ಷನ್ ಆಗ್ತಿದೆ. ಸೊ ಇಲ್ಲಿಗೆ ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನಮ್ಗೆ ಇಲ್ಲಿಂದ ಒಂದು ಡೌನ್ ಹೋಗಬಹುದು ಅಪ್ ಟು ಈ ಲೆವೆಲ್ ವರ್ಗು ಅಂತ. ನೆಕ್ಸ್ಟ್ ಏನ್ ಮಾಡ್ತು ನೋಡಿ, ಅದು ನಮಗೆ ಅದೇ ತರ ಇಲ್ಲಿ ರೆಸಿಸ್ಟೆನ್ಸ್ ತಗೊಂಡಿದ್ದು ಡೌನ್ ಬಂತು. ಯಾವಾಗ ನಮಗೆ ಈ ಲೆವೆಲ್ ನ ಸಪೋರ್ಟ್ ಆಗಿ ತಗೊಂಡು ಟ್ರೇಡ್ ಮಾಡ್ತಿತ್ತಲ್ವಾ, ನಾನು ಅವಾಗ ಆಲ್ರೆಡಿ nifty ಯಲ್ಲಿ ಒಂದು ಟ್ರೇಡ್ ಮಾಡಿ ಬುಕ್ ಮಾಡಿದ್ದೆ ಪ್ರಾಫಿಟ್ ನ. ಸೊ ಇಲ್ಲಿ ನನಗೆ ಇಂಟ್ರೆಸ್ಟ್ ಅನ್ಸ್ತು, ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ ನೋಡಿ, ಇಲ್ಲೂ ಕೂಡ ಸಪೋರ್ಟ್ ಇದೆ. ಸೊ ನನಗೊಂದು ಸ್ಟ್ರಾಂಗ್ ಸಪೋರ್ಟ್ ಅಂತ ಅನಿಸ್ತು. ಇಲ್ಲಿ ರಿಯಾಕ್ಟ್ ಮಾಡ್ತಾ ಇದ್ದಾಗ ನನಗೆ ಈ ಒಂದು ಲೆವೆಲ್ ಇಲ್ಲಿ ಕ್ಯಾಂಡಲ್ ಕ್ಲೋಸ್ ಆಯ್ತಲ್ವಾ, ಸೊ ಇಮಿಡಿಯೇಟ್ ಆಗಿ ಈ ಒಂದು ಕ್ಯಾಂಡಲ್ ಕ್ಲೋಸ್ ಆಗ್ತಿದಾಗ ನಾನು ಎಂಟ್ರಿ ತಗೊಂಡೆ. ಯಾಕೆಂದ್ರೆ ನನ್ನ ಒಂದು ಸಪೋರ್ಟ್ ನಿಯರ್ ಇದೆ. ಸೊ ಏನಾದ್ರೂ ನನಗೆ ಎಸ್ ಎಲ್ ಹಿಟ್ ಆದ್ರೆ ಇಲ್ಲಿಂದ ಇಲ್ಲಿಗೆ ಐವತ್ತು ಪಾಯಿಂಟ್ ನನಗೆ ಎಸ್ ಎಲ್, ಹಾಗೆ ನಾನು ಟಾರ್ಗೆಟ್ ಇಲ್ಲಿ ಎಂಟ್ರಿ ಆದ್ಮೇಲೆ ಹಂಡ್ರೆಡ್ ಪಾಯಿಂಟ್ ನ ಇಟ್ಕೊಂಡೆ. ಸೊ ನನಗೆ ಎಕ್ಸಾಕ್ಟ್ ಆಗಿ ಈ ಒಂದು ಲೆವೆಲ್ ಅಲ್ಲಿ ನನಗೆ ಟಾರ್ಗೆಟ್ ಹಿಟ್ ಆಯ್ತು ಅಪ್ರಾಕ್ಸಿಮೇಟ್. ಇಲ್ಲಿ ನಾನು ಇಲ್ಲಿಂದನೇ ಮೇಲೆ ಹೋಗಿ ನನ್ನ ಟಾರ್ಗೆಟ್ ಹಿಟ್ ಆಗುತ್ತೆ ಅನ್ಕೊಂಡೆ. ಜಸ್ಟ್ ಟೆನ್ ಪಾಯಿಂಟ್ ಅಲ್ಲಿ ನನಗೆ ರಿವರ್ಸಲ್ ಆಗಿ ಮತ್ತೆ ಕೆಳಗಡೆ ಬಂದು ಇದನ್ನ ಟಚ್ ಮಾಡಿ ಮತ್ತೆ ಮೇಲೆ ಹೋಯ್ತು. ಇಲ್ಲಿಗೆ ನನ್ನ ಪ್ರಾಫಿಟ್ ನ ಬುಕ್ ಮಾಡ್ಕೊಂಡೆ. ಒಂದ್ ಒಳ್ಳೆ ಕ್ವಾಂಟಿಟಿ ಕೂಡ ಹಾಕಿದ್ದೆ. ಇವತ್ತು ಮಂಡೇ ಇರೋದ್ರಿಂದ ನಾನು nifty ಮತ್ತೆ bank nifty ಎರಡರಲ್ಲೂ ಕೂಡ ನೇಕೆಡ್ ಆಪ್ಷನ್ ಬೈ ಮಾಡಿದ್ದೆ. ಯಾವುದೇ ರೀತಿ ನಾನು ಇವತ್ತು ಹೆಡ್ಜಿಂಗ್ ಮಾಡಿಲ್ಲ, ಯಾಕಂದ್ರೆ ನಮಗೆ ಥೀಟಾ ಡಿಕೆ ಕಡಿಮೆ ಇರುತ್ತೆ. ಕಂಪ್ಲೀಟ್ ಆಗಿ ನನ್ನ ಲೆವೆಲ್ಸ್ ನೋಡ್ಕೊಂಡು nifty ಮತ್ತೆ bank nifty ಯಲ್ಲಿ ಇವತ್ತು ನಾನು ಟ್ರೇಡ್ ಮಾಡಿದೆ. ಸೊ ಎರಡೂ ಟ್ರೇಡ್ ಕೂಡ ನನಗೆ ಸಕ್ಸಸ್. ಎಷ್ಟೊಂದು ಜನ ಹೇಳ್ತಾರಲ್ವ ಆಪ್ಷನ್ ಬೈಯರ್ಸ್ ಯಾವಾಗ್ಲೂ ಫೇಲ್ಯೂರ್ ಆಗ್ತಾರೆ, ಅವ್ರು ದುಡ್ಡು ಮಾಡಲ್ಲ ಅಂತ. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನನ್ನ ಒಂದು ಟ್ರೇಡ್ ಪ್ಲಾನ್ ಆಗಿರ್ಬೋದು ಅಥವಾ ನಮ್ಮ ಎಸ್ ಆರ್ ಲೆವೆಲ್ ಆಗಿರ್ಬೋದು. ಹಾಗೆ ಎಸ್ ಆರ್ ಲೆವೆಲ್ ನ ಯಾರ್ಯಾರು ಯೂಸ್ ಮಾಡ್ತಾ ಇದ್ದಾರೆ, ನಿಯರ್ಲಿ ಒಂದು ಟೂ ಹಂಡ್ರೆಡ್ ಪ್ಲಸ್ ಮೆಂಬರ್ಸ್ ಇದ್ದಾರೆ ನಮಗೆ. ಸೊ ಅವರಷ್ಟು ಜನಕ್ಕೂ ಗೊತ್ತಿರುತ್ತೆ ನಮ್ಮ ಎಸ್ ಆರ್ ಲೆವೆಲ್ ಯಾವ ತರ ರಿಯಾಕ್ಟ್ ಮಾಡುತ್ತೆ, ಯಾವ ತರ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ತಗೊಳುತ್ತೆ ಅಂತ.
ಸೊ ದಯವಿಟ್ಟು ನೀವು ಕೂಡ ಇದನ್ನ ಅಬ್ಸರ್ವ್ ಮಾಡಿ, ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ ಅಂದ್ರೆ ನೀವು ಕೂಡ ಯೂಸ್ ಮಾಡಬಹುದು. ಬಟ್ ಬಿಗಿನರ್ಸ್ಗಳು ಬರಬೇಡಿ, ಯಾಕೆಂದ್ರೆ ನಿಮಗೆ ಸ್ವಲ್ಪ ಮಾರ್ಕೆಟ್ ನಾಲೆಜ್ ಇರಲೇಬೇಕು. ಕ್ಯಾಂಡಲ್ ಅಂದ್ರೆ ಏನು, ಆಪ್ಷನ್ ಚೈನ್ ಅಂದ್ರೆ ಏನು, ಸೊ ಯಾವಾಗ ನಾವು ಆಪ್ಷನ್ ಬೈ ಮಾಡಬೇಕು, ಯಾವಾಗ ನಾವು ಹೆಡ್ಜ್ ಮಾಡಬೇಕು, ಸೊ ಯಾವಾಗ ನಾವು ಅವಾಯ್ಡ್ ಮಾಡಬೇಕು, ಇದೆಲ್ಲ ಗೊತ್ತಿರ್ಬೇಕು ನಿಮಗೆ. ಆಪ್ಷನ್ ಬೈಯರ್ ಯಾವಾಗಲೂ ಫೇಲ್ಯೂರ್ ಆಗೋದೇನಕ್ಕೆ ಅಂತಂದ್ರೆ ಎವ್ರಿ ಡೇ ಸುಮ್ಮನೆ ಮಾರ್ಕೆಟ್ ಓಪನ್ ಆಗ್ತಿದ್ದಾಗನೇ ಆಪ್ಷನ್ ಬೈ ಮಾಡಕ್ ಹೋಗ್ತಾರೆ. ಸೊ ಯಾವುದೇ ರೀತಿ ಲಾಜಿಕ್ ಅಪ್ಲೈ ಮಾಡಲ್ಲ. ಸೊ ಅದರಿಂದನೇ ದುಡ್ಡುಗಳನ್ನ ಇವತ್ತು ಆಪ್ಷನ್ ಅಲ್ಲಿ ಕಳ್ಕೊಂತಾ ಇರೋದು. ಸೊ ಈ ಒಂದು ಲಾಜಿಕ್ ನ ನೀವು ಕಂಡ್ಕೊಂಡ್ರಿ ಅಂತಂದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಾ. ಹಾಗೆ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಜಾನ್ವರಿ ಫಸ್ಟ್ ನಾನು ಏನ್ ಮಾಡ್ತಾ ಇದ್ದೀನಿ, ಜೀರೋ ಟು ಅಡ್ವಾನ್ಸ್ ಅಂತ ಅಂದ್ಬಿಟ್ಟು ಒಂದು ಕೋರ್ಸ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ನೀವು ದಯವಿಟ್ಟು ಜಾಯ್ನ್ ಆಗ್ಬಹುದು. ಸೊ ಕಂಪ್ಲೀಟ್ ಆಗಿ ನಿಮ್ಗೆ ಇದು ಫ್ರೀ ಆಗಿರುತ್ತೆ ಕೋರ್ಸ್. ಬಟ್ ಆದ್ರೆ ಒಂದು ಸಣ್ಣ ಚಾರ್ಜಸ್ ಅಂತ ಇಟ್ಟಿದ್ದೀವಿ, ಏನಂದ್ರೆ ಹಂಡ್ರೆಡ್ ರುಪೀಸ್. ಸೊ ಯಾರ ಹತ್ರ ಸಾಧ್ಯ ಆಗುತ್ತೆ ನೀವು ಹಂಡ್ರೆಡ್ ರುಪೀಸ್ ನ ಪೇ ಮಾಡಬಹುದು. ಯಾಕೆಂತಂದ್ರೆ ನಾವು ಗೂಗಲ್ ಮೀಟ್ಸ್ ನ ಲೈಸೆನ್ಸ್ ತಗೋಬೇಕು. ಸೊ ಒನ್ ಇಯರ್ಗೆ ನಮಗೆ ಅದರ subscription twelve to thirteen K ಆಗುತ್ತೆ, ಅಂದ್ರೆ ಹನ್ನೆರಡರಿಂದ ಹದಿಮೂರು ಸಾವಿರ ಆಗುತ್ತೆ. ಸೊ ಅದನ್ನ ನಿಮ್ಗೆ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಪೇ ಮಾಡಬಹುದು. ಜಸ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ, ಅದಕ್ಕಿಂತ ಮೇಲೆ ಪೇ ಮಾಡಂಗಿಲ್ಲ. ಬಟ್ ನಿಮ್ಮ ಹತ್ರ ಹಂಡ್ರೆಡ್ ರುಪೀಸ್ ಪೇ ಮಾಡಕ್ ಆಗಲ್ವಾ? ಸೊ ಆಗಿಲ್ಲ ಅಂದ್ರೆ ನಿಮ್ಮನ್ನ ನಾವು ತಗೊಳ್ಳಲ್ಲ ಅನ್ನೋದು ನಿಮ್ಗೆ ಏನು ಭಯ ಬೇಡ. ನೀವು ದಯವಿಟ್ಟು ಜಾಯ್ನ್ ಆಗಿ, ನೀವು ಕಲಿಬೇಕು ಫಸ್ಟ್. ಸೊ ಯಾರಿಗೆ ಸಾಧ್ಯ ಆಗುತ್ತೆ ಅಂತವ್ರು ನೀವು ಪೇ ಮಾಡಬಹುದು. ಸೊ ಅದು ಯಾವಾಗ ಏನು ಅಂತ ನಿಮ್ಗೆ ಹೇಳ್ತೀನಿ. ಸೊ ಅದೇನಕ್ಕೋಸ್ಕರ ನಿಮ್ಗೆ ಪೇ ಮಾಡಿಸ್ಕೊಂತ ಇರೋದಂದ್ರೆ ನಾವು ವೀಕ್ಲಿ ಟೂ ವಿಡಿಯೋಸ್ ಬಿಡ್ತೀವಿ ಅಪ್ ಟು ತ್ರೀ ಮಂತ್ ವರ್ಗು. ಸೊ ಒಂದ್ಸರಿ ವಿಡಿಯೋಸ್ ಬಿಟ್ಟ ಮೇಲೆ ನಿಮ್ಗೆ ಅದರಲ್ಲೂ ಕೂಡ ಸಾಕಷ್ಟು ಡೌಟ್ ಇರ್ತವೆ. ಸೊ ಅದನ್ನ ನಾವು ಕ್ಲಿಯರ್ ಮಾಡಕ್ಕೆ ನಿಮ್ಗೆ ವೀಕ್ಲಿ ಒನ್ಸ್ ನಿಮ್ಗೆ ಏನ್ ಮಾಡ್ತೀವಿ, ಸೆಷನ್ ಕಂಡಕ್ಟ್ ಮಾಡ್ತೀವಿ. ಸೊ ಆ ಸೆಷನ್ ಅಲ್ಲಿ ಹಂಡ್ರೆಡ್ ಮೆಂಬರ್ಸ್ ಆದ್ರೆ ನೀವು ಫ್ರೀ ಆಗಿ ಜಾಯ್ನ್ ಆಗ್ಬೋದು. ಸೊ ಹಂಡ್ರೆಡ್ ಮೆಂಬರ್ಗಿನ ಕ್ರಾಸ್ ಆಯ್ತು ಅಂತಂದ್ರೆ ಅವ್ರು ಜಾಯ್ನ್ ಆಗಕ್ ಆಗಲ್ಲ. ಸೊ ಅವಾಗ ನಮಗೆ ಗೂಗಲ್ ಮೀಟ್ಸ್ ಲೈಸೆನ್ಸ್ ಬೇಕಾಗುತ್ತೆ. ಪ್ರೆಸೆಂಟ್ ನನ್ನ ಹತ್ರ ಝೂಮ್ ಲೈಸೆನ್ಸ್ ಇದೆ, ನಾನು ಯಾರ ಹತ್ರನೂ ಪೇಮೆಂಟ್ ಕಲೆಕ್ಟ್ ಮಾಡಿಲ್ಲ. ಬಟ್ ಆದ್ರೆ ಹಂಡ್ರೆಡ್ ಮೆಂಬರ್ಸ್ ಮಾತ್ರ ಜಾಯ್ನ್ ಆಗಕ್ಕಾಗುತ್ತೆ, ಅದಕ್ಕಿಂತ ಮೇಲೆ ಜಾಯ್ನ್ ಆಗಕ್ ಆಗಲ್ಲ. ಸೊ ಮೊನ್ನೆ ಏನೊಂದು ಸೆಷನ್ ಮಾಡೋದ್ನಲ್ವಾ, ಅವಾಗ ಹಂಡ್ರೆಡ್ ಮೆಂಬರ್ಗಿಂತ ಜಾಸ್ತಿ ಇದ್ರು, ಬಟ್ ಅವ್ರು ಯಾರಿಗೂ ಕೂಡ ಜಾಯ್ನ್ ಆಗಕ್ ಆಗಿಲ್ಲ. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಈ ಒಂದು ಹಂಡ್ರೆಡ್ ರುಪೀಸ್ ಅಂತ ಒಂದು ಕಾನ್ಸೆಪ್ಟ್ ನ ಮಾಡಿರೋದು. ಸೊ ನೀವು ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡ್ಕೊಂಡ್ರೆ, ಅಂದ್ರೆ ಯಾರ ಹತ್ರ ಸಾಧ್ಯ ಆಗುತ್ತೋ ನೀವು ಅಲ್ಲಿ ಪೇ ಮಾಡಿದ್ರೆ ನಿಮ್ಗೆ ಏನಿಲ್ಲ ಅಂದ್ರೂ ಟೆನ್ ತೌಸಂಡ್ ಅಬೋ ಒಂದು ಕೋರ್ಸ್ ವ್ಯಾಲ್ಯೂ ನಿಮ್ಗೆ ಅಲ್ಲಿ ನಾಲೆಜ್ ಆಗಿ ಸಿಗುತ್ತೆ. ಸೊ ನೀವು ಅಷ್ಟು ಕೊಟ್ಟರು ಕೂಡ ನಿಮ್ಗೆ ಬೇಡದಿರೋ ವಿಷಯಗಳನ್ನ ತುಂಬಾ ತಂದಿರ್ತಾರೆ. ಸೊ ಅದನ್ನೆಲ್ಲ ಫಿಲ್ಟರ್ ಮಾಡಿ, ಸೊ ನಾನೇನ್ ಯೂಸ್ ಮಾಡ್ತೀನಿ ಅದನ್ನ ಮಾತ್ರ ನಿಮ್ಗೆ ಹೇಳ್ತಾ ಇರೋದು. ಜೊತೆಲಿ ನಿಮ್ಗೆ with support, so life time ವರ್ಗೂ support ಇರುತ್ತೆ, ನೀವು ಯಾರು ತಲೆ ಕೆಡಿಸ್ಕೊಳ್ಳುವಂತ ನೆಸೆಸಿಟಿ ಇಲ್ಲ. ಸೊ ಅದೆಲ್ಲ ನಿಮ್ಗೆ ಕಾನ್ಫಿಡೆನ್ಸ್ ಬಂದ ಮೇಲೆ ಬಿಗಿನರ್ಸ್ಗಳು ಏನು ಗೊತ್ತಿಲ್ಲದೆ ಇರೋರು, ಸೊ ನೀವು ಆವಾಗ ಎಸ್ ಆರ್ ಲೆವೆಲ್ ಬೇಕಾದ್ರೆ ತಗೋಬಹುದು. ಸೊ ಈ ತರ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾ ಇರೋದು. I think ನಿಮ್ಗೆ ಇದೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಸೊ ಪ್ರತಿಯೊಬ್ರು ಯೂಸ್ ಮಾಡ್ಕೊಳ್ಳಿ, ಸ್ಟೂಡೆಂಟ್ಗಳಾಗ್ಲಿ, ಲೇಡೀಸು ಅಥವಾ ರೈತರು, ಇವರೆಲ್ಲರೂ ಕೂಡ ಯೂಸ್ ಮಾಡಬಹುದು. ಸೊ ನಿಮಗೆ ಇಂಟ್ರಾಡೇ ಮಾಡೋಕ್ಕಾಗಿಲ್ಲ ಅಂದ್ರೂ ನಿಮಗೆ Stock market ಅಂದ್ರೆ ಏನು, ನಾನು ಯಾವ ತರ ಇನ್ವೆಸ್ಟ್ ಮಾಡಬೇಕು ಅನ್ನೋ ನಾಲೆಜ್ ಅಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬರುತ್ತೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ. ಸೊ ಇದಕ್ಕೆ ನೀವು ಹತ್ತು ಇಪ್ಪತ್ತು ಸಾವಿರ ಕೊಡಬೇಕಾಗತ್ತೆ ನೀವು ಕೋರ್ಸ್ ಮಾಡ್ತೀರಾ ಅಂದ್ರೆ. ದಯವಿಟ್ಟು ನೀವು ಇದನ್ನ ಯೂಸ್ ಮಾಡ್ಕೊಳ್ಳಿ. ಓಕೆ, ಸೊ ಇಷ್ಟು ಹೇಳ್ತಾ ನಾನು ಈ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸ್ಆಪ್ ಕಮ್ಯುನಿಟಿ ಗ್ರೂಪ್ ಲಿಂಕ್ ಕೂಡ ಇದೆ, ಸೊ ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.